ಹಲೋ ಸ್ನೇಹಿತರೆ, SPARDHA JNANA YouTube ಚಾನಲ್ಗೆ ಸ್ವಾಗತ. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಮರಾಠ ಸಾಮ್ರಾಜ್ಯದ ನಡುವೆ ನಡೆದ ಪ್ರಥಮ ಆಂಗ್ಲ ಮರಾಠ ಯುದ್ಧ 1775 1782 ಭಾರತದ ಇತಿಹಾಸದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಒಂದು ರಾಜಕೀಯ ಹಾಗೂ ಸೈನಿಕ ಸಂಘರ್ಷವಾಗಿದೆ. ಈ ಯುದ್ಧವು ಮರಾಠರ ಒಳರಾಜಕೀಯ ವ್ಯತ್ಯಾಸ ಹಾಗೂ ಬ್ರಿಟಿಷರ ಆಧಿಪತ್ಯ ವಿಸ್ತರಣೆ ಪ್ರಯತ್ನದಿಂದ ಉಂಟಾಯಿತು. ಯುದ್ಧದ ಹಿನ್ನೆಲೆ: 1772ರಲ್ಲಿ ಪೇಶ್ವಾ ಮಾಧವರಾವ್ ಮರಣ ಹೊಂದಿದ ನಂತರ ಪೇಶ್ವಾ ಸ್ಥಾನಕ್ಕೆ ಸಂಬಂಧಿಸಿದಾಗಿ ತೀವ್ರ ಹೋರಾಟ ಉಂಟಾಯಿತು. ಮಾಧವರಾವ್ನ ತಾಯಮ್ಮನ ಗಂಡನಾದ ರಘುನಾಥರಾವ್ ರಘೋಬಾ ಪೇಶ್ವಾ ಸ್ಥಾನಕ್ಕಾಗಿ ಯತ್ನಿಸುತ್ತಿದ್ದ. ಆದರೆ ಮರಾಠ ನಾಯಕರು ಮತ್ತು ನಾನಾ ಫಡನವೀಸ್ ಅವರು ಮಾಧವರಾವ್ ನಾರಾಯಣರಾವ್ನ ಮಗ ಅವರನ್ನು ಪೇಶ್ವಾ ಆಗಿ ನೆಲೆ ನಿಲ್ಲಿಸಿದರು. ರಘೋಬಾ ಬ್ರಿಟಿಷರಿಂದ ಸಹಾಯ ಕೇಳಿದರು. ಸುರತ್ ಒಪ್ಪಂದ 1775. ರಘೋಬಾ ಮತ್ತು ಈಸ್ಟ್ ಇಂಡಿಯಾ ಕಂಪನಿ ನಡುವೆ ಸುರತ್ ಒಪ್ಪಂದವಾಗಿದ್ದು, ಇದರಲ್ಲಿ ರಘೋಬಾ ಬ್ರಿಟಿಷರಿಗೆ ಸಾಲ್ಸೆಟ್ ದ್ವೀಪ ಮತ್ತು ಬಸ್ಸೆನ್ ಕೋಟೆ ನೀಡಲು ಒಪ್ಪಿಕೊಂಡರು. ಬದಲಿಗೆ ಬ್ರಿಟಿಷರು ತಮ್ಮ ಸೇನೆಯನ್ನು ರಘೋಬಾ ಪರ ಕಳುಹಿಸಿದರು. ಬ್ರಿಟಿಷರು ಪ್ರಾರಂಭದಲ್ಲಿ ಕೆಲವೊಂದು ಜಯಗಳನ್ನು ಗಳಿಸಿದರು. ಆದರೆ ಮರಾಠರು ತಮ್ಮ ತೀಕ್ಷ್ಣ ಯುದ್ಧತಂತ್ರದಿಂದ ಅವರನ್ನು ತಡೆಹಿಡಿದರು. ಮಹಾದಜಿ ಶಿಂದೆ ಅವರು ಮಹತ್ವದ ನಾಯಕತ್ವವನ್ನೇ ನೀಡಿದರು. ಹಲವಾರು ಹೋರಾಟಗಳು ಪಶ್ಚಿಮ ಭಾರತದಲ್ಲಿ ನಡೆಯುತ್ತಿದ್ದರೂ ಯಾವುದೇ ಪರಕ್ಕೂ ಸ್ಪಷ್ಟ ಜಯವಾಗಲಿಲ್ಲ. ಬ್ರಿಟಿಷರು ಹೆಚ್ಚಿನ ವೆಚ್ಚ ಮತ್ತು ಸಮಯವನ್ನು ಕಳೆದುಕೊಂಡರು. ಸಲಬೈ ಒಪ್ಪಂದ 1782. ಶೇಷಯುದ್ಧದಿಂದಾಗಿ ಇಬ್ಬರೂ ಶ್ರಾಂತರಾದ ಕಾರಣ ಸಲಬೈ ಒಪ್ಪಂದದ ಮೂಲಕ ಯುದ್ಧ ಅಂತ್ಯವಾಯಿತು. ಈ ಒಪ್ಪಂದದ ಪ್ರಮುಖ ಅಂಶಗಳು: ರಘೋಬಾ ಅವರನ್ನು ತಿರಸ್ಕರಿಸಲಾಯಿತು. ಮಾಧವರಾವ್ ಅವರನ್ನು ಪೇಶ್ವಾ ಆಗಿ ಗುರುತಿಸಲಾಯಿತು. ಬ್ರಿಟಿಷರು ಸಾಲ್ಸೆಟ್ ದ್ವೀಪವನ್ನು ತಮ್ಮ ಬಳಿ ಇಟ್ಟುಕೊಂಡರು. ಮುಂದಿನ 20 ವರ್ಷಗಳ ಕಾಲ ಬ್ರಿಟಿಷರು ಮತ್ತು ಮರಾಠರ ನಡುವೆ ಶಾಂತಿ ಒಪ್ಪಂದ ಜಾರಿಯಲ್ಲಿತ್ತು. ಯುದ್ಧದ ಪರಿಣಾಮಗಳು: ಬ್ರಿಟಿಷರ ಕನಸಾಗಿದ್ದ ರಘೋಬಾವನ್ನು ಪೇಶ್ವಾ ಸ್ಥಾನಕ್ಕೆ ತರುವ ಯೋಜನೆ ವಿಫಲವಾಯಿತು. ಮರಾಠರ ಶಕ್ತಿ, ಐಕ್ಯತೆ ಮತ್ತು ತಂತ್ರಜ್ಞಾನವು ಈ ಯುದ್ಧದಲ್ಲಿ ಹೊರಹೊಮ್ಮಿತು. ಮಹಾದಜಿ ಶಿಂದೆ ಅವರ ನಾಯಕತ್ವ ಮರಾಠ ಸಾಮ್ರಾಜ್ಯವನ್ನು ಪುನಶ್ಚೇತನಗೊಳಿಸಲು ಕಾರಣವಾಯಿತು. ಬ್ರಿಟಿಷರು ಮುಂದೆ ಹೆಚ್ಚು ಕೌಶಲ್ಯದಿಂದ ರಾಜಕೀಯ ಒಪ್ಪಂದಗಳತ್ತ ಮುನ್ನುಗ್ಗಲು ಪ್ರಾರಂಭಿಸಿದರು.